ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅವರ ಕಂಡೀಷನ್ ಏನು ಅಂದರೆ, ನಿನ್ನ ಬಿಸ್ನೆಸ್ನಲ್ಲಿ ಅವರನ್ನು ಪಾರ್ಟ್ನರ್ ಆಗಿ ಮಾಡಬೇಕು. ನಿನಗೆ ಸಿಗುವ ಲಾಭದ 40% ಅವರಿಗೆ ಕೊಡಬೇಕು. ಇದರಿಂದ ಅವರು ಕೊಡುತ್ತಿರುವ ಸಾಲ ಕೂಡ ಬೇಗ ಮುಗಿಸಬಹುದು. ಒಮ್ಮೆ ಯೋಚಿಸಿ ನೋಡು. ನಿನಗೆ ಅವರ ಕಂಡೀಷನ್ ಓಕೆ ಅನಿಸಿದರೆ ನೀನು ಈ ಅಗ್ರಿಮೆಂಟ್ಗೆ ಸೈನ್ ಮಾಡಬಹುದು. ನಾನು ಈಗಲೇ ನಿನಗೆ ಹಣ ಕೊಡ್ತೀನಿ ಎಂದರು. ಏನು ಹೇಳ್ತಿದ್ದೀರಾ ಅಂಕಲ್? ಅವರನ್ನು ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡಬೇಕಾ? ನನಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಲು ಸುತಾರಾಮ್ ಇಷ್ಟವಿಲ್ಲ. ನನಗೆ ನನ್ನದು ಅಂತ ಸ್ವಂತ ಬಿಸ್ನೆಸ್ ಬೇಕು, ನನ್ನದೇ ಐಡೆಂಟಿಟಿ ಬೇಕು. ನಾನವರನ್ನು ಪಾರ್ಟ್ನರ್ ಆಗಿ ಮಾಡಿದರೆ ನಾನಿನ್ನೂ ಯಾರ್ದೋ ಹಂಗಲ್ಲಿದ್ದೀನಿ ಅನಿಸುತ್ತೆ. ಸಾರಿ ಅಂಕಲ್ ಎಂದಳು. ನೋಡು ಶ್ರಿಯಾ, ನೀನು ಇನ್ನೊಂದು ಸಾರಿ ಯೋಚಿಸಿ ನೋಡು. ಅಷ್ಟಕ್ಕೂ ಅವರು ನಿನ್ನ ಬಿಸ್ನೆಸ್ ಪಾರ್ಟ್ನರ್ ಆಗುವುದು ನೀನು ಅವರ ಸಾಲ ಮುಗಿಸುವ ತನಕ ಮಾತ್ರ. ಅಷ್ಟೇ ಅಲ್ಲ, ನಿನ್ನ ಬಿಸ್ನೆಸ್ನಲ್ಲಿ ನಿನಗೆ ಇಷ್ಟ ಇರುವಂತೆ ನೀನೇನು ಬೇಕಾದರೂ ಮಾಡ್ಬೋದು. ಹೆಸರು ಕೂಡ ನಿನಗೆ ಇಷ್ಟ ಇರುವ ಹಾಗೆ ಇಡಬಹುದು. ಅಷ್ಟೇ ಅಲ್ಲ, ಬೇರೆ ಎಲ್ಲೂ ನಿನಗೆ ವಿತೌಟ್ ಸೆಕ್ಯೂರಿಟಿ ಇಷ್ಟು ಹಣ ಯಾರೂ ಕೊಡಲ್ಲ ಎಂದರು. ಅವರ ಮಾತನ್ನು ಆಲಿಸಿದ ಬಳಿಕ ಅಂಕಲ್ ಮಾತು ನಿಜ, ಇಷ್ಟು ಹಣ ನನಗೆ ಬೇರೆ ಎಲ್ಲೂ ಸಿಗಲು ಸಾಧ್ಯವಿಲ್ಲ ಎಂದು ಮನದಲ್ಲೇ ಯೋಚಿಸಿದವಳು ಅವರ ಕೈಯಿಂದ ಅಗ್ರಿಮೆಂಟ್ ಪಡೆದು ಅದನ್ನೊಮ್ಮೆ ಓದಿ ನೋಡಿದ ಬಳಿಕ ಅದಕ್ಕೆ ಸಹಿ ಹಾಕಿ ಆ ಅಗ್ರಿಮೆಂಟನ್ನು ರಾಜೀವ್ರವರ ಕೈಗೆ ಕೊಟ್ಟಳು. ಅವರು ಅವಳಿಗೆ, ನೋಡಮ್ಮ, ನೀನು ಸರಿಯಾದ ಡಿಸಿಷನ್ ತಗೊಂಡಿದ್ಯಾ, ವೆರಿ ಗುಡ್. ಅಂದಹಾಗೆ ಪೂರ್ತಿ ಹಣ ನಿನ್ನ ಕೈಗೆ ಕೊಡಲ್ಲ. ಅದು ನಿನ್ನ ಕೈಗೆ ಕೊಟ್ಟರೆ ನಿನಗೆ ಅಪಾಯ. ಮೊದಲೇ ಕಳ್ಳರ ಸಂಖ್ಯೆ ಜಾಸ್ತಿ ಆಗಿದೆ. ನೋಡು, ಬಾಸ್ ಸೈನ್ ಮಾಡಿರೋ ಈ ಚೆಕ್ ತಗೋ, ಇದನ್ನು ನಿನ್ನ ಅಕೌಂಟಿಗೆ ಹಾಕಿ ಆಮೇಲೆ ನಿನಗೆ ಬೇಕಾದ ಹಾಗೆ ತಗೋಬಹುದು ಎಂದರು. ಚೆಕ್ಕನ್ನು ಅವರ ಕೈಯಿಂದ ಪಡೆದವಳು ಅವರಿಗೆ ಕೈ ಮುಗಿದು, thank you uncle, ನಿಮ್ಮಿಂದ ತುಂಬ ದೊಡ್ಡ ಉಪಕಾರವಾಯಿತು. ನಿಮ್ಮ ಸಹಾಯವನ್ನು ನಾನು ಯಾವತ್ತೂ ಮರೆಯಲ್ಲ ಎಂದಾಗ ಮುಗುಳ್ನಗೆ ಬೀರಿದವರು, ಎಲ್ಲ ನಮ್ಮ ಬಾಸ್ ದೊಡ್ಡ ಮನಸ್ಸು ಕಣಮ್ಮ, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಎಂದರು. ನಿಮ್ಮ ಬಾಸನ್ನು ನೋಡೋಕೆ ಅವಕಾಶ ಮಾಡಿಕೊಡ್ತೀರಾ ಅಂಕಲ್? ನಾನವರಿಗೆ thanks ಹೇಳಬೇಕು ಎಂದು ಶ್ರಿಯಾ ಹೇಳಿದಾಗ ಅವರು ಸ್ವಲ್ಪ ದೂರ ನಿಂತು ಫೋನಿನಲ್ಲಿ ಮಾತನಾಡಿ ಬಂದವರು, ನಿನ್ನ ಬಿಸ್ನೆಸ್ ಶುರು ಮಾಡೋ ದಿನ ಅವರು ಬರ್ತಾರಂತಮ್ಮ ಎಂದರು. ಸರಿ ಅಂಕಲ್, ನಾನಿನ್ನು ಬರ್ತೀನಿ ಎಂದವಳು ಅಲ್ಲಿಂದ ಹೋದಳು. ಆ ಮನೆಯ ಮೇಲಿನಿಂದ ಎರಡು ಕಣ್ಣುಗಳು ಅವಳನ್ನು ಗಮನಿಸುತ್ತಿದ್ದುದು ಅವಳಿಗೆ ತಿಳಿಯಲಿಲ್ಲ. ಮನೆಗೆ ಬಂದವಳು ತಂದೆಯ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಬಳಿಕ ಅಡುಗೆ ಕೋಣೆಗೆ ಹೋದಳು. ನಾಳೆ ಬೆಳಗ್ಗೆ ಕೇಕ್ ಡೆಲಿವರಿ ಮಾಡಬೇಕು, ಅದಕ್ಕೆ ಈಗಲೇ ಕೇಕ್ ಮಾಡಬೇಕು ಎಂದು ಸ್ವಗತ ನುಡಿದುಕೊಂಡು ಕೇಕ್ ಮಾಡತೊಡಗಿದಳು. ಈಗ ಅವಳಿಗೆ ಬರುವ ಆದಾಯ ಅದುವೇ.
ಕೇಕ್ ಮಾಡಲು ಕಲಿತಿದ್ದವಳು ಮನೆಯಲ್ಲಿ ಕೇಕ್ ತಯಾರಿಸಿ ಆರ್ಡರ್ ಕೊಟ್ಟವರ ಮನೆಗೆ ತಲುಪಿಸುತ್ತಿದ್ದಳು. ರಾತ್ರಿ ಮೃದುಲಾರವರ ಬಳಿ ಅವತ್ತು ನಡೆದ ವಿಷಯವನ್ನು ವರದಿ ಒಪ್ಪಿಸಿದಳು. ಒಳ್ಳೆ ಕೆಲಸ ಮಾಡಿದೆ ಪುಟ್ಟ, ರಾಜೀವಣ್ಣ ನಮಗೆ ಹೊರಗಿನವರಲ್ಲ, ಅವರನ್ನು ನಾವು ಸಂಪೂರ್ಣವಾಗಿ ನಂಬಬಹುದು ಎಂದವರು, ನಿನಗೆ ಬೇಕರಿ ಓಪನ್ ಮಾಡಲು ಬೇಕಾದ ಸ್ಥಳ ನೋಡಿದ್ಯಾ ಎಂದು ಕೇಳಿದರು. ಹೌದಮ್ಮ, ನೋಡಿದ್ದೇನೆ, ಆದರೆ ರೇಟ್ ಸ್ವಲ್ಪ ಜಾಸ್ತಿ ಹೇಳ್ತಿದ್ದಾರೆ. ನಾಳೆ ಒಂದು ಸಾರಿ ಅಲ್ಲಿಗೆ ಹೋಗಿ ಅವರ ಬಳಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಎಂದಳು. ನಾಳೆ ಹೇಗಿದ್ದರೂ ನನಗೆ ರಜಾ, ನಾನು ನಿನ್ನ ಜೊತೆ ಬರ್ತೀನಿ ಎಂದರು ಮೃದುಲಾರವರು. ತಾಯಿಯ ಮಾತು ಕೇಳಿ ಅವಳಿಗೂ ಕೊಂಚ ಸಮಾಧಾನವಾಯಿತು. ಮರುದಿನ ತನ್ನ ಅಮ್ಮನ ಜೊತೆಗೆ ಸ್ಥಳ ನೋಡಲು ಹೊರಟಳು. ಹೇಗಿದೆ ಮೇಡಮ್ ನಮ್ಮ ಸೈಟ್ ಎಂದು ಕಣ್ಣಿಗೆ ಧರಿಸಿದ ಕೂಲಿಂಗ್ ಗ್ಲಾಸನ್ನು ತೆಗೆದು ಕೇಳಿದ ಬ್ರೋಕರ್ ಗೋಪಾಲ. ಸೈಟ್ ಏನೋ ಚೆನ್ನಾಗಿದೆ, ಆದರೆ ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಕಣೋ ಎಂದರು ಮೃದುಲಾರವರು ನಿರಾಶೆಯಿಂದ. ಏನು ಮಾಡಲಿ ಮೇಡಮ್, ಅವರು ಹೇಳಿದ ರೇಟಷ್ಟೇ ನಮಗೆ ಹೇಳೋಕ್ಕಾಗೋದು, ಕಮಿಷನ್ ಕೂಡ ಜಾಸ್ತಿ ಸಿಗಲ್ಲ ಎಂದು ಗೋಪಾಲ ಹೇಳಿದಾಗ, ಮತ್ತ್ಯಾಕೋ ಈ ಕೆಲಸ ಮಾಡ್ತಿದ್ಯಾ, ಬೇರೆ ಕೆಲಸ ನೋಡುತ್ತಾನೆ ಎಂದರು ಮೃದುಲಾರವರು. ಅವರ ಮಾತಿಗೆ ಪೆಚ್ಚು ಪೆಚ್ಚಾಗಿ ನಗುತ್ತಾ, ಅದು ಮೇಡಮ್ ಹಾಗಲ್ಲ, ಕಮಿಷನ್ ಏನೋ ಕೊಡ್ತಾರೆ, ಆದರೂ ನಾವಂದ್ಕೊಂಡಷ್ಟು ಸಿಗೋದಿಲ್ಲ ಎಂದ. ಸ್ಥಳ ಮಾರಾಟ ಮಾಡುವ ವ್ಯಕ್ತಿ ಮತ್ತು ಆ ಸ್ಥಳವನ್ನು ಖರೀದಿಸುವ ವ್ಯಕ್ತಿಯ ಮಧ್ಯೆ ಬ್ರೋಕರ್ಗಳು ಬಂದರೆ ಆ ಸ್ಥಳದ ಹಣ ಅವರಿನ್ನೂ ಹೆಚ್ಚು ಮಾಡುತ್ತಾರೆ ಎನ್ನುವುದು ಮೃದುಲಾರವರಿಗೆ ತಿಳಿಯದ ವಿಷಯವೇನಲ್ಲ. ಅದಕ್ಕೆ ಅವರು ಗೋಪಾಲನಿಗೆ ಹಾಗೆ ಹೇಳಿದ್ದರು. ಈ ಜಾಗದ ಓನರ್ ಫೋನ್ ನಂಬರ್ ಕೊಡಪ್ಪ, ನಾನೊಂದು ಸಾರಿ ಅವರ ಜೊತೆ ಮಾತಾಡಿ ನೋಡ್ತೀನಿ ಎಂದು ಮೃದುಲಾರವರು ಹೇಳಿದಾಗ, ಮೇಡಮ್ ಸುಮ್ಮನೆ ಯಾಕೆ ನಿಮಗೆ ತೊಂದರೆ, ನಾನೇ ಮಾತಾಡ್ತೇನೆ ರೀ ಎಂದವ ಸ್ವಲ್ಪ ದೂರ ಹೋಗಿ ಯಾರಿಗೋ ಕರೆ ಮಾಡಿ ಮಾತನಾಡಿ ಬಂದ. ಮೇಡಮ್, ನೀವು ಹೇಳಿದ ರೇಟಿಗೆ ಅವರು ಈ ಸ್ಥಳ ಮಾರೋಕೆ ರೆಡಿ ಇದ್ದಾರೆ, ನೀವು ಕ್ಯಾಶ್ ರೆಡಿ ಮಾಡಿದರೆ ಬೇಗ ರಿಜಿಸ್ಟ್ರೇಷನ್ ಕೆಲಸ ಮುಗಿಸಬಹುದು ಎಂದ. ಸರಿ, ಹಾಗೆ ಆಗಲಿ ಎಂದ ಮೃದುಲಾರವರು ಶ್ರೇಯಾ ಜೊತೆ ಮನೆಯ ಕಡೆಗೆ ಹೆಜ್ಜೆ ಹಾಕಿದರು. ಅಮ್ಮ, ನೀನಿವತ್ತು ನನ್ನ ಜೊತೆ ಬಂದದ್ದು ತುಂಬ ಒಳ್ಳೆಯದಾಯಿತು. ನಾನು ಎಷ್ಟು ಹೇಳಿದರೂ ಆ ವ್ಯಕ್ತಿ ರೇಟ್ ಕಡಿಮೆ ಮಾಡ್ತಿರಲಿಲ್ಲ, ನೀನು ಬಂದದ್ರಿಂದ ಅದು ಸಾಧ್ಯವಾಯಿತು ಎಂದು ತನ್ನ ತಾಯಿಯನ್ನು ತಬ್ಬಿಕೊಂಡಳು. ಅವರು ಹೇಳಿದಕ್ಕೆಲ್ಲ ತಲೆ ತೂಗಬಾರ್ದು ಪುಟ್ಟ, ಸ್ವಲ್ಪ ಬೋಲ್ಡ್ ಆಗಬೇಕು. ನಿನ್ನ ಮುಗ್ಧತೆಯನ್ನು ಎಲ್ಲರೂ ದುರುಪಯೋಗ ಪಡಿಸ್ಕೊಳ್ತಾರೆ. ಬಿಸ್ನೆಸ್ ಅಂದಮೇಲೆ ಕಾಂಪಿಟೇಷನ್ ಜಾಸ್ತಿ, ಕಸ್ಟಮರ್ ಜೊತೆ ಫ್ರೆಂಡ್ಲಿಯಾಗಿ ಇರಬೇಕು. ಹಾಗೆ ಅವರ ಮತ್ತು ನಿನ್ನ ಮಧ್ಯದಲ್ಲಿ ಒಂದು ಲಕ್ಷ್ಮಣ ರೇಖೆ ಕೂಡ ಹಾಕಬೇಕು, ಯಾರೂ ಆ ಗೆರೆ ದಾಟಿ ಬರಲು ಬಿಡಬಾರ್ದು ಎಂದು ಕೆಲವು ಅನುಭವದ ಮಾತುಗಳನ್ನಾಡಿದರು. ಟೀಚರ್ ಆಗಿರೋ ನಿನಗೆ ಬಿಸ್ನೆಸ್ ವಿಷಯದ ಬಗ್ಗೆ ಹೇಗೆ ಗೊತ್ತಮ್ಮ ಎಂದು ಆಶ್ಚರ್ಯದಿಂದ ಕೇಳಿದವಳನ್ನು ನೋಡಿ ಮುಗುಳ್ನಗೆ ಬೀರಿದವರು, ನಿಮ್ಮಪ್ಪನ ಜೊತೆ ಇದ್ದು ಅವರ ಏಳುಬೀಳುಗಳನ್ನು ನೋಡಿದ್ದೀನಿ, ಆ ಅನುಭವದಿಂದಲೇ ಈ ಮಾತುಗಳನ್ನು ಹೇಳಿದೆ ಎಂದರು. ಶ್ರಿಯಾ ತನ್ನ ತಂದೆಯ ಕೋಣೆಗೆ ಹೋಗಿ ನಡೆದ ವಿಷಯವನ್ನೆಲ್ಲ ಹೇಳಿದಳು. ಅವಳ ಸಂಭ್ರಮ ಕಂಡು ಅವರು ಖುಷಿಪಟ್ಟರು.
ಹೀಗೆ ದಿನಗಳು ಕಳೆದವು. ಶ್ರಿಯಾ ಆ ಸ್ಥಳವನ್ನು ಖರೀದಿಸಿದಳು. ಆದರೆ ರಿಜಿಸ್ಟ್ರೇಷನ್ ಮಾಡುವಾಗ ಸ್ಥಳ ಮಾರಾಟ ಮಾಡುವ ವ್ಯಕ್ತಿ ಬರಲಿಲ್ಲ. ಬಂದದ್ದು ರಾಜೀವ್ರವರು. ಅರೆ ನೋಡಮ್ಮ ಅಲ್ಲಿ ರಾಜೀವ್ ಅಂಕಲ್, ಅಂದರೆ ನಾವು ಅವರ ಜಾಗವನ್ನು ಖರೀದಿಸ್ತಿದ್ದೇವಾ ಎಂದು ತನ್ನ ತಾಯಿಯನ್ನು ಕೇಳಿದಾಗ, ರಾಜೀವಣ್ಣಂಗೆ ಹೀಗೊಂದು ಸ್ಥಳ ಇರುವ ಬಗ್ಗೆ ನಂಗೆ ಅರಿವಿಲ್ಲ ಎಂದವರು ರಾಜೀವ್ರವರ ಬಳಿಗೆ ಹೋಗಿ, ನಮಸ್ಕಾರ ರಾಜೀವಣ್ಣ, ಚೆನ್ನಾಗಿದ್ದೀರಾ ಎಂದು ವಿಚಾರಿಸಿದಾಗ, ಹೌದಮ್ಮ, ನೀನು, ಮುರಳಿ ಮತ್ತು ಮಕ್ಕಳು ಎಲ್ಲ ಹೇಗಿದ್ದೀರಿ ಎಂದು ಕೇಳಿದರು. ಅವರ ಪ್ರಶ್ನೆಗೆ ಎಲ್ಲರೂ ಕ್ಷೇಮವಾಗಿದ್ದಾರೆ ಎಂದು ಉತ್ತರಿಸಿದವರು, ನಾವು ಬಿಸ್ನೆಸ್ ಶುರು ಮಾಡಲು ಖರೀದಿಸುವ ಸೈಟ್ ನಿಮ್ದಾ ಅಣ್ಣ ಎಂದು ಪ್ರಶ್ನಿಸಿದರು. ಇಲ್ಲಮ್ಮ, ಇದು ನಮ್ಮ ಬಾಸ್ ಸೈಟ್. ನಮ್ಮ ಬಾಸ್ ತೀರಿ ಹೋದ ಮೇಲೆ ಅವರ ಮಗ ಈಗ ಎಲ್ಲ ನೋಡ್ಕೊಳ್ತಿದ್ದಾರೆ ಎಂದು ಉತ್ತರಿಸಿದಾಗ, ಏನಂಕಲ್, ನಾನು ಬಿಸ್ನೆಸ್ ಮಾಡಲು ಹಣ ಕೊಟ್ಟಿದ್ದು ನಿಮ್ಮ ಬಾಸ್, ಈಗ ಸೈಟ್ ಕೂಡ ನಿಮ್ಮ ಬಾಸ್ದೇ, ಆದರೆ ಅವರ ದರ್ಶನ ಭಾಗ್ಯ ಮಾತ್ರ ನಮಗೆ ಸಿಗುತ್ತಿಲ್ವಲ್ಲ ಎಂದಳು ನಾಟಕೀಯವಾಗಿ. ಅವಳ ಮಾತಿಗೆ ನಕ್ಕವರು, ಸಮಯ ಬಂದಾಗ ನಿನ್ನ ಮುಂದೆ ಪ್ರತ್ಯಕ್ಷವಾಗ್ತಾರೆ ಎಂದರು. ಹಾಗಾದರೆ ಅವರು ಡಿಂಗಾನ ಎಂದು ಅವರನ್ನು ಕೇಳಿದಳು. ಏನು ಹೇಳ್ತಿದ್ಯಮ್ಮ, ಡಿಂಗಾನ ಎಂದವರು ಅಚ್ಚರಿಯಿಂದ ಪ್ರಶ್ನಿಸಿದಾಗ, ನಾನು ಕಷ್ಟದಲ್ಲಿರುವಾಗಲೆಲ್ಲ ಸಹಾಯ ಮಾಡಿದ್ದು ಅವರೇ ಅಲ್ವಾ? ಬಾಲಮಂಗಳದ ಕತೆಗಳಲ್ಲಿ ಸ್ನೇಹಿತರು ಆಪತ್ತಿನಲ್ಲಿ ಸಿಲುಕುವಾಗ ಅವರನ್ನು ಕಾಪಾಡಲು ವಾಯುವೇಗದಲ್ಲಿ ಬರ್ತಾನಲ್ಲ ಡಿಂಗ, ಅದೇ ಥರ ನಾನು ಕಷ್ಟದಲ್ಲಿರುವಾಗಲೆಲ್ಲ ನನಗೆ ಸಹಾಯ ಮಾಡುವುದು ನಿಮ್ಮ ಬಾಸ್, ಅಂದರೆ ಅವರು ನನ್ನ ಲೈಫ್ನ ಡಿಂಗ ತಾನೆ ಎಂದಳು. ಅವಳ ಮಾತಿಗೆ ನಕ್ಕವರು, ಸರಿ ರಿಜಿಸ್ಟ್ರೇಷನ್ ಪ್ರೋಸೆಸ್ ಮುಗಿಸೋಣ ಎಂದರು. ಅವರ ಮಾತಿಗೆ ಸರಿ ಎಂದು ತಲೆಯಾಡಿಸಿದಳು. ರಿಜಿಸ್ಟ್ರೇಷನ್ ಬಳಿಕ ಆ ಸ್ಥಳದಲ್ಲಿ ಬೇಕರಿಯನ್ನು ನಿರ್ಮಿಸತೊಡಗಿದರು. ಅವಳ ಡಿಂಗ ಕೊಟ್ಟಿರುವ ಹಣ ಇದ್ದುದರಿಂದ 6 ತಿಂಗಳಲ್ಲಿ ಬೇಕರಿ ನಿರ್ಮಾಣವಾಯಿತು. ಈ 6 ತಿಂಗಳಿನಲ್ಲಿ ಅವಳು ಕೇಕ್ ಮಾಡುವುದನ್ನಾಗಲಿ ಅದನ್ನು ಡೆಲಿವರಿ ಮಾಡುವುದನ್ನಾಗಲಿ ನಿಲ್ಲಿಸಿರಲಿಲ್ಲ. ಅವತ್ತು ಬೇಕರಿ ಉದ್ಘಾಟನೆಯ ದಿನ. ಅವಳು ಪ್ರತ್ಯೇಕವಾಗಿ ರಾಜೀವ್ರವರ ಬಾಸನ್ನು ಕೂಡ ಆಹ್ವಾನಿಸಿದಳು. ತನ್ನ ಪರಿಚಯವಿಲ್ಲದಿದ್ದರೂ, ತನ್ನ ಬಗ್ಗೆ ಏನೂ ತಿಳಿಯದಿದ್ದರೂ ತನಗೆ ಸರಿಯಾದ ಸಮಯಕ್ಕೆ ಹಣ ನೀಡಿ ಸಹಾಯ ಮಾಡಿದ ಡಿಂಗನ ಬಗ್ಗೆ ಅವಳಿಗೆ ವಿಶೇಷ ಗೌರವ. ಅವತ್ತು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಅರ್ಚನೆ ಮಾಡಿಸಿ ಕುಟುಂಬ ಸಮೇತ ಬೇಕರಿಗೆ ಹೋದರು. ಬೆಳಗ್ಗೆ 8:46 ಸಮಯಕ್ಕೆ ಉದ್ಘಾಟನಾ ಸಮಾರಂಭವಿತ್ತು. ಹೆಚ್ಚು ಜನರಿಗೆ ಆಹ್ವಾನವಿರಲಿಲ್ಲ. ಮೃದುಲಾರವರ ಸಹೋದ್ಯೋಗಿಗಳಿಗೆ, ಸ್ವರ ಮತ್ತು ಶ್ರೇಯಸ್ನ ಕೆಲವು ಸ್ನೇಹಿತರಿಗೆ, ರಾಜೀವ್ರವರು ಮತ್ತು ಅವರ ಬಾಸ್ಗೆ ಮತ್ತು ಶ್ರೇಯಾಳ ಆಪ್ತ ಗೆಳತಿ ಪ್ರೇಕ್ಷಾಳಿಗಷ್ಟೇ ಆಹ್ವಾನವಿದ್ದದ್ದು. ಉದ್ಘಾಟನೆ ಯಾರಿಂದ ಮಾಡಿಸುವುದು ಎಂದು ಮನೆಯಲ್ಲಿ ಚರ್ಚಿಸಿದಾಗ ಮುರಳಿಯವರು ರಾಜೀವ್ರವರ ಬಾಸ್ ಮಾಡುವುದೇ ಸರಿ ಎಂಬ ಸಲಹೆ ನೀಡಿದರು. ಎಲ್ಲರಿಗೂ ಅವರ ಮಾತು ಸರಿ ಎನಿಸಿತು. ರಾಜೀವ್ರವರ ಮೂಲಕ ವಿಷಯ ತಿಳಿದವರು ಮೊದಲು ಒಪ್ಪದಿದ್ದರೂ ಬಳಿಕ ಒಪ್ಪಲೇಬೇಕಾಯಿತು. ಉದ್ಘಾಟನಾ ಸಮಾರಂಭಕ್ಕೆ ಎಲ್ಲರೂ ಬಂದಾಗಿತ್ತು.
ಸಮಯ 8:45 ಆಗುವಾಗ ಕಪ್ಪು ಬಣ್ಣದ ಹ್ಯುಂಡೈ ಎಲಂಟ್ರಾ ಕಾರೊಂದು ಬಂದು ನಿಂತಿತು. ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದ ವ್ಯಕ್ತಿ ಕಾರಿನಿಂದ ಇಳಿದರು. ಅವರನ್ನು ಸ್ವಾಗತಿಸಲು ಹೊರಟವಳು ಆ ವ್ಯಕ್ತಿಯನ್ನು ಕಂಡೊಡನೆ ಗರಬಡಿದವಳಂತೆ ನಿಂತುಬಿಟ್ಟಳು. ಮುಂದುವರೆಯುವುದು.